ಅಂದೆ ಓಂ.
ಆಯ್ತಾ?
ಲಚಾಣದ ಸಿದ್ಧಲಿಂಗೇಶ್ವರರ, ಮುಗಳಖೋಡದ ಶ್ರೀ ಯಲ್ಲಾಲಿಂಗೇಶ್ವರರ, ಜಿಡಗಿಯ ಶ್ರೀ ಸಿದ್ದರಾಮೇಶ್ವರರ ಈ ತ್ರಿಮೂರ್ತಿಯ ಘನಾಸ ಪಡೆದಂತ ನಮ್ಮ ಡಾಕ್ಟರ್ ಬಾಲಯೋಗಿ
ಮುಂದೆ ಹೋಗಿ ಅವ. ನೀವೆಲ್ಲ ಯಾನ್ ಸುಮ್ಮನೆ ಹೋಗಿ, ನೀ ಗಾಡಿ ಮೇಲೆ ಕೂಡ ಮತ್ತೆ ಮೈಯೆಲ್ಲ ಬಡಾಕ್ತಾವ ನೋಡು.
ಶ್ರೀ ಸಾಷ್ಟಾಂಗ ಪ್ರಣಾಮ ಸೇವೆ ಸಲ್ಲಿಸುತ್ತಾ, ಅಖಿಲಾಂಡ ಕೋಟಿ ಬ್ರಹ್ಮಾಂಡದೊಡೆಯ ಸಮರ್ಥ ಸದ್ಗುರು ಯಲ್ಲಾಲಿಂಗೇಶ್ವರ ಮಹಾಪ್ರಭುಗಳವರ ದಿವ್ಯಾದ ಚರಣ ಕಮಲದಲ್ಲಿ ಶತ ಶತ ಕೋಟಿ ಪ್ರಣಾಮ ಸಲ್ಲಿಸುತ್ತಾ, ಅದರಂತೆ
ಅಣ್ಣ.
ಇವತ್ತಿನ ಈ ಸೇಡಂ ತಾಲೂಕಿನ ಹೌಜನ್ಗೋಡ ನಗರದ ಸಮಸ್ತ ಭಕ್ತಾದಿಗಳ ಭಾವದೊಳಗಿದ್ದಂಥ ಭಕ್ತಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ಇಲ್ಲಿನ ವಿಷಯ, ನಾನು ಯಾರು? ನಾನು ಯಾರು? ನಾ ಅರ್ಥಾತ್ ನಾ ಇಲ್ಲ, ನಾವೆಲ್ಲರೂ ಯಾರು? ಸುಗಂಧವಾದ ಜೀವನ, ಸುಂದರವಾದ ಜೀವನ, ಅನಂತ ಅಪರಂಪಾರ ಮಹಾಂತ ಸಾಕ್ಷಾತ್ ಪರಬ್ರಹ್ಮ ಪರಮಾತ್ಮ ಜ್ಯೋತಿ ಸ್ವರೂಪ ನಾವು ನೀವೆಲ್ಲ. ಈ ಜನ್ಮ ಸಿಕ್ಕ್ಯದ, ಇದಕ್ಕಿಂತಲೂ ಶ್ರೇಷ್ಠವಾದ ಜನ್ಮ ಮತ್ತೆ ಆ ಜನ್ಮ ಇಲ್ಲ. ಈ ಜನ್ಮಕ್ಕೆ ಭಾಗಿಯಾಗಿದ್ದೇವೆ ನಾವು ನೀವೆಲ್ಲ. ಅತಿ ಪುಣ್ಯವಂತರಿದ್ದೇವೆ. ಸಿಕ್ಕದ ಜನ್ಮ ಬಹಳ ಅಪರೂಪದಿಂದ ಸವಿಬೇಕು. ಯಾಕಂತ ಕೇಳಿದ್ರೆ, ಒಂದು ಜನ್ಮ ಇಲ್ಲ, ಲಕ್ಷ 84 ಜನ್ಮ ತಿರುಗಿ ಬಂದೇವಿ ಭೋಗ. ನಾವು ಯಾವ ಜನ್ಮನು ಪರಮಾತ್ಮ ಇದೇ ಕೇಳಿದೇವೆ, ಹೇ ನಾಥ, ಹೇ ದಾತ, ನಾವು ಮಾನವ ಜನ್ಮ ಕೊಡು ಮುಕ್ತಿ ಹೊಂತ, ಮಾನವ ಜನ್ಮ ಕೊಡು ಮುಕ್ತಿ ಹೊಂತ. ನಾವು ಯಾವ ಜನ್ಮನು ಇಷ್ಟು ಕೇಳಿದೇವೆ. ನಮಗೆ ಯಾವಾಗ ಈ ಜನ್ಮ ಸಿಕ್ಕದೋ, ಈ ಲೋಕದೊಳಗೆ ಯಾವಾಗ ನಾವು ಮಾನವ ಜನ್ಮ ಸಿಕ್ಕ ಬಳಿಕ ಈ ಲೋಕದೊಳಗೆ ನಮ್ಗೆ ಸಿಗಂತ ವಸ್ತು ಏನೇ ಇಲ್ಲ.
ಈ ಇಡೀ ಮಾನವನ ಕುಲಕೋಟೆ ಗುಲಾಮಿ ಜಗತ್ತು. ಹಿಂಗ್ ನಡೀತಾವ ನಮ್ದು ಕಂದ. ಇಡೀ ಮಾನವನ ಕುಲಕೋಟೆ ಜಗತ್ತು, ಮಾನವನ ಕುಲಕೋಟೆ ಜಗತ್ತು ಗುಲಾಮ. ಯಾಕಂತ ಕೇಳಿದ್ರೆ ಇಡೀ ಜಗತ್ ನಮ್ದು. ಇಂಥ ಸಮರ್ಥ ಜನ್ಮದ ಭಾಗಿಯಾಗಿದ್ದೇವೆ. ಈ ಜನ್ಮ ಸಿಕ್ಕ್ಯದ. ಎಲ್ ತನಕ ನಮ್ಮ ಮಾನವ ಜನ್ಮ ಅದು ನಮ್ಮಂತ ಮಧುರ ಮಾಧುರ್ಯ ಸುಗಂಧ ಸುಂದರ ಮತ್ತೆ ಯಾರಿಲ್ಲ ಭವೊಳಗ. ನಾವು ಈ ಭವೊಳಗ ನಾವು ಏನ್ ಅನ್ಕೋತೇವೋ ಅದು ಸಿಗುವಂತ ವಸ್ತು. ಕಾಮಧೇನು ಕಲ್ಪವೃಕ್ಷ ನಾವು ಬಾಲ್ಯ ಕೇಳ್ತೇವಿ. ಕಾಮಧೇನು ಕಲ್ಪವೃಕ್ಷ ಎಲ್ಲಿ ಅಂತ ಕೇಳಿದ್ರೆ ಗುಡ್ಡದಾಗ ಒಂದು ಮರ ಇರ್ತದ. ಮರದ ಕೆಳಗ ಕುಂತಿನಾಗ ಮಾತ್ರ ನಾವ್ ಏನ್ ಸಂಕಲ್ಪ ಮಾಡ್ತೇವೋ, ಏನ್ ಇಚ್ಛಾ ಮಾಡ್ತೇವೋ ಅದನ್ನ ಸಿಗ್ತದ ಅಂತ ಹೇಳ್ಬೇಕಂದ್ರೆ ಕಲ್ಪವೃಕ್ಷ, ಕಾಮಧೇನು ಕಲ್ಪವೃಕ್ಷ ಗಿಡ ಯಾವ್ದಂತ ಕೇಳಿದ್ರೆ ನಾವು ನೀವೆಲ್ಲ. ಇದಕ್ಕೆ ಎಷ್ಟು ಮಸ್ತಾಗಿ, ಎಷ್ಟು ಚಂದಾಗಿ, ಇದಕ್ಕೆ ಏಟ್ ಅದ್ಭುತ ಜೀವನದ ಇದಕ್ಕೆ ಪಾಳ್ಕೊಂಡು ಕೂಡ್ಕೊಂಡು ಮಾಡ್ಬೇಕು. ನಾವು ಜೀವನದೊಳಗೆ ನಾವು ಏನ್ ಇಚ್ಛೆ ಹಾಕ್ತೇವೋ ಆ ಸಿಗಂತ ವಸ್ತು ಜನ್ಮ. ಯಾಕಂತ ಕೇಳಿದ್ರೆ ನಮ್ಮ ಜೀವನ ನಾವು ಬಾಲ್ಯ ಅವಸ್ಥೆಯೊಳಗೆ ನಮಗೆ ಏನ್ ಬಿದ್ದಿಲ್ಲ. ನಾವು ಈ ಜಗದೊಳಗ ಜನ್ಮ ತೊಟ್ಟ ಬಳಿಕ ನಾವು ಏನೇನು ಕೇಳಿದ ಪರಮಾತ್ಮ ಕೊಟ್ಟ. ಬಟ್ ನಮ್ಮಲ್ಲಿ ಚಡ್ಡಿ ಇದ್ದಿಲ್ಲ, ಚಡ್ಡಿ ಬಂತು, ಪ್ಯಾಂಟ್ ಬಂತು, ಹೆಂಡತಿ ಬಂದಳು, ಗಂಡ ಬಂದ, ಮಕ್ಕಳು ಬಂದು, ಸಂಪತ್ತು ಬಂತು, ಅಷ್ಟಷ್ಟು ಬಂತು, ಕಿಮ್ಮತ್ ಕೀರ್ತಿ ಬಂತು, ಮಾನ್ ಬಂತು, ಸಮ್ಮಾನ್ ಬಂತು, ಬೆಲೆ ಬಂತು. ಜಗದಾಗಿದ್ದಂಥ ವಸ್ತು ನಾವು ಏನು ಇಚ್ಛೆ ಹಾಕಿದೋ ಎಲ್ಲ ಪ್ರಾಪ್ತಿ ಆಯ್ತು ನಮ್ಗೆ. ಯಾನು ಇದು ಸಿಕ್ಕಿಲ್ಲ ಅಂತ ಸಂಶಯ ಮಾತಿಲ್ಲ. ಹರ್ ಹರ್ ಮಾನವನಿಗೆ ಅದು ಸಿಕ್ತು, ಸಿಕ್ತು. ಉಳಿತೆ ನಮ್ಮಲ್ಲಿ? ಬೇಡಿದೇವು, ಭಾಳ ಬೇಡಿದೇವು ಪರಮಾತ್ಮಲ್ಲಿ. ಏನು ಬೇಡಿದೇವು? ನಾವು ಮಿನಿಸ್ಟರ್ ಆಗ್ಬೇಕು, ನಾ ಲೀಡರ್ ಆಗ್ಬೇಕು, ನಾ ಏನ್ ಆಗ್ಬೇಕು, ಏನ್ ಸಂಕಲ್ಪ ಮಾಡಿದೆ ಪರಮಾತ್ಮ ಎಲ್ಲ ಕೊಟ್ಟಾರ. ಬಳಿಕ ನಮ್ಮ ಜೀವನದೊಳಗೆ ಇದ್ದಂತ ಎಷ್ಟಿತ್ತೋ ಆ ಭಾಗ್ಯ, ಆ ಸಮಯ ತಂತಾನ್ ಹೋಯ್ತು. ಬಾಲ್ಯಾವಸ್ಥೆ, ನಮ್ಮ ಜೀವನದೊಳಗೆ ಬಾಲ್ಯಾವಸ್ಥೆ ಇದ್ದೇವೆ. ಬಾಲ್ಯಾವಸ್ಥೆ ಹಿಂಗೆ ಆಡ್ತಾ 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 ಬಂದೇವಿ. ಬಾಲ್ಯಾವಸ್ಥೆ ಹೋಯ್ತು. ಯೌವನಾವಸ್ಥೆ ಬಂತು. ಯೌವನಾವಸ್ಥೆ ನಾವು ಏನೇನು ಕೇಳಿದೆವು ಪರಮಾತ್ಮ ಕೊಟ್ಟ. ಯೌವನಾವಸ್ಥೆ ಹೋಯ್ತು. ನಮಗೆಲ್ಲ ಮುಪ್ಪಿನ ವ್ಯವಸ್ಥೆ ಬಂದದ. ಮುಪ್ಪಿನ ವ್ಯವಸ್ಥೆ ನಾವು ಏನ್ ಮಾಡ್ತೀವಿ? ಎಲ್ಲ ಮಾಡಿದ ಜೀವನದಲ್ಲಿ ಹರ್ ಚೀಸ್ ಪ್ರಾಪ್ತಿ ಮಾಡಿದೇವಿ. ಅದು ಮಾಡ್ಬೇಕು, ಇದು ಮಾಡ್ಬೇಕು, ಜೀವನದಾಗ ಇದ್ದಂತ ಕಣ್ಣಿಗೆ ಕಾಣದೋ ಆಟ ಮಾಡಿದೇವಿ. ಅವರೇ ಬಾಬರೇ, ಯಾಕಂತಂದ್ರೆ ಇದು ನಾಮ ವಿಷಯದಾಗ ವಿಷಯ ಬಂತಿದು. ಮುಪ್ಪಿನ ವ್ಯವಸ್ಥೆ ನಾವು ಏನ್ ಪರಮಾತ್ಮ ಕೇಳಿದೇವಿ, ಎಲ್ಲ ಕೊಟ್ಟ ಪರಮಾತ್ಮ. ಏನ್ ಕೇಳ್ತೇವೆ ಮುಪ್ಪಿನ ವ್ಯವಸ್ಥೆ? ಹೇ ದಾತ, ಹೇ ನಾಥ, ಮನೆಗೆ ಅನ್ನ ಸಿಗೊಂಡದು, ನಂಗೆ ಸಾವು ಕೊಟ್ರೆ ಗುಣ ಆಯ್ತು, ಸಾವು ಕೊಡು, ಸಾವು ಕೊಡು, ಸಾವು ಕೊಡು, ಸಾವು ಕೊಡು, ಸಾವು ಕೊಡು. ಇದೇ ಇದಕ್ಕೆ ಹೊರತು ನಾವು ಜೀವನದಾಗ ಮತ್ತೆ ಅಂತ ಕೇಳಿಲ್ಲ. ಗುಡಿ ಹೋದ್ರೆ ಕೇಳ್ತೇವೆ, ಮನೆಗೆ ಇದೇ ಕೇಳ್ತೇವೆ, ಗುರುಗಳು ಇದೇ ಕೇಳ್ತೇವೆ, ಗುರು ಸ್ಥಾನದಾಗ ಹೋದ್ರೆ ನಾವು ಇದೇ ಕೇಳ್ತೇವೆ, ಸಾವು ಕೊಡು, ಸಾವು ಕೊಡು, ಸಾವು ಕೊಡು. ಇಂಥ ಅದ್ಭುತದ ಜೀವನ ಸಿಕ್ಕ್ಯಾದ, ಇದಕ್ಕೆ ನಾವು ಏನ್ ಪಡೆದೇವು ಇದಕ್ಕೆ?
ಮಂಗನ ಕೈದಾಗ ಒಂದು ಹ್ಯಾಂಗ ಬಂಗಾರ ತುಕಡಿ ಕೊಡ್ತಾರೆ, ಹಂಗೈತೆ ಹಂಗ ನಮಗೆ ತಿಳ್ಕೊಂಡಿಲ್ಲ ಜೀವನ ಸರ್. ಜೀವನ ಇದು ನಾ ಕೆಂಚು, ನಾ ಕರು, ನಾ ಲಖಪತಿ, ನಾ ದಿಕ್ಪತಿ, ನಾ ಶಾಣ, ನಾ ಬಲ, ನಮ್ಮ ರೊಕ್ಕ, ನಮ್ಮ ಇದು, ಇವೆಲ್ಲ ಇದ್ರಾಗ ವ್ಯರ್ಥ ವ್ಯರ್ಥ ಕಳೆದ ಜೀವನ. ಅಂದ್ರೆ ನಾನು ಯಾರು? ನಮ್ದು ಎಲ್ಲರ ತಲೆಯಾಗ ಬಂದದ, ಲಖಪತಿಗೆ ನೀವೇ ಲಖಪತಿಗೆ, ನಾ ಆ ವ್ಯಕ್ತಿ ಲಖಪತಿ, ನೀ ಲಖಪತಿ ವ್ಯಕ್ತಿ ಅದ. ಲಖಪತಿ ದಿಕ್ಪತಿ ಇದು ಸೇಮ್ ಅದ. ನಾವು ನಮ್ಮ ದೃಷ್ಟಿ ಏನಂತ ಖಾಲಿ ರೊಕ್ಕ, ಲಖಪತಿ ಕರೋಡ್ಪತಿ, ಲಖಪತಿ, ಇವ್ ಎರಡು ಬಿಟ್ಟು ಜೀವನ ನಾವು ಏನು ಪ್ರಾಪ್ತಿ ಮಾಡಿ? ಎರಡು ಪ್ರಾಪ್ತಿ ಮಾಡಿ. ಲಖಪತಿ ಲಖಪತಿ ಕರೋಡ್ಪತಿ, ಲಖಪತಿ ಕರೋಡ್ಪತಿ, ಲಖಪತಿ ಕರೋಡ್ಪತಿ, ಇವ್ ಎರಡು ಹಿಂಗೆ ನಮ್ಗೆ ಆ ಜೋಳಕ್ಕೆ ಏನಂತ ಉಣ್ಣಿ ಅರ್ಥ ಅಂತ ನುಸಿ ನುಸಿ ಜೋಳಕ್ಕೆ ಹೆಂಗೆ ನುಸಿ ಹತ್ತದೋ, ನಮ್ಗೆ ಈ ಶಬ್ದ ಹಿಂಗೆ ಹತ್ತಂತೇಳಿ ನಮ್ ಪೂರಾ ಖಪ್ಲಿ ಮಾಡಕತ್ತದ. ನಮ್ ಜನ್ಮನ ಮುಗೀತು. ಹ್ಯಾಂಗ ಜೋಳಕ್ಕೆ ನುಸಿ ಹತ್ತದ ಹಂಗ ತಿಂದ್ಯಾಕ ಬರ್ಬಾದ್ ಮಾಡಾಕ್ತ ಬಳಿಕ ನಮ್ಮ ಜೀವನ ಎಂದೂ ಎಚ್ಚರಿಕೆ ಆಗಿಲ್ಲ, ಎಂದೂ ನಾವು ಯಾರಿಗೂ ಮಾಡಿಲ್ಲ, ನಾವು ಪುಣ್ಯ ಮಾಡಿಲ್ಲ, ನಾವು ಒಳ್ಳೆ ಕಾರ್ಯ ಮಾಡಿಲ್ಲ, ಸತ್ಸಂಗ ಮಾಡಿಲ್ಲ, ಅಧ್ಯಾತ್ಮ ಮಾಡಿಲ್ಲ, ಹರಗುರು ಚರಣ ನಾಮಸ್ಮರಣೆ ಮಾಡಿಲ್ಲ, ಜಪಧ್ಯಾನ ಮಾಡಿ ನೀತಿ ನಿಯಮ ಮಾಡಿಲ್ಲ. ನಾ ಶಾಣೆ, ನನ್ನ ದೇವ್ರ ಶಾಣೆ, ನನ್ನ ಗುಡಿ ಶಾಣೆ, ನಾ ಹಿಂಗ ನಾ ಹಿಂಗ, ಇದ್ರೊಳಗೆ ಕಳ್ಕೊಂಡೇವಿ. ಆದ್ರೆ ನಾನು ಯಾರು? ಜಗಕ್ಕೆ ಯಾಕೆ ಬಂದ? ಜಗ ಏನು? ಜಗದಾಗ ಇದ್ದಂತ ವಸ್ತು ಏನು? ನಾ ಏನು? ಅಲ್ವಾ? ಇವತ್ತ ಈ ಭೂಮಿಯೊಳಗ ಅಣ್ಣ ಬಸವಣ್ಣ, ಅಕ್ಕಮಹಾದೇವಿ, ಮೀರಾಬಾಯಿ, ಇವತ್ತಿನ ಹರಗುರು ಚರಮೂರ್ತಿ ಭವದೊಳಗೆ ಏಸ್ ಮಂದಿ ಬಂದವರು, ಅವ್ರ ಹೆಸರು ಯಾಕೆ ನೆನಪಿಟ್ಟೆ ನಾವು? ನಮ್ಮ ನೆಂಟರ ಅವ್ರು ನಮಗೆ ರೊಕ್ಕ ಕೊಡ್ತದೆ ಅಂದ್ರ, ಅವ್ರು ನಾವು ಯಾರು ನಮ್ಗೆ ಅವ್ರ ಸಂಪರ್ಕ ಏನು? ಇವತ್ತು ಅವ್ರು ಹೋಗಿ 5 ದಿವಸ ಬಳಿಕ ಅವ್ರು ನಾವು ನೆನಪತ್ತೀವಿ ಯಾಕೆ? ನಾನು ಯಾರು ಅನ್ನೋದು ಗೊತ್ತಾಗಿತ್ತು ಅವ್ರಿಗೆ. ನಾನು ಯಾರು? ಇದು ಜಗದ ಇದು ರಂಗ್ಬರಿ ದುನಿಯಾದಲ್ಲಿ. ಯಾಕಂತ ಕೇಳಿದ್ರೆ ಒಂದು ರಂಗ್ ಬಿರಂಗಿ ದುನಿಯಾದ ಇದು. ಇದಕ್ಕೆ ನೋಡ್ದ ಜೀವನ ಇಲ್ಲೇ ಮಣ್ಣ ಮಣ್ಣ ಕಲ್ತ ಹೇಳಿದೆ ಬಳಿಕ ಎಂದೂ ಇಲ್ಲ ಸಾಧ್ಯ ಇಲ್ಲ ಅದ. ಇದಕ್ಕೆ ನಾನು ನೋಡೋದು ಕಮ್ಮಿ ಮಾಡ್ದ ಜೀವನ ಶುದ್ಧ ಆಗಲ್ಲ ಸಾಧ್ಯ ಇಲ್ಲ. ನಾನು ನನ್ನ ನನ್ನಂತೆ ಬೇರೆ, ನಾನು ಯಾರು? ನಾವು ಕರ್ರಗಿರ್ಬೋದು, ಕೆಂಚಗಿರ್ಬೋದು, ನಾವು ಹಂಗಿರ್ಬೋದು, ಇರ್ಲಿ, ಅದು ಬೇಕಾಗಿಲ್ಲ. ನಾವು ಯಾನೋ ಇರ್ಲಿ, ಕಾಲು ಇರ್ಲಕ್ಕಿಲ್ಲ, ಕೈ ಇರ್ಲಕ್ಕಿಲ್ಲ, ಏನೂ ಇರ್ಲಕ್ಕಿಲ್ಲ, ಇರ್ಲಿ, ಅದು ನಾವು ಮಾನವ ಜನ್ಮ ಬಂದಿದ್ದ ಜನ್ಮ ಸಾರ್ಥಕ ಹೆಂಗ್ ಮಾಡ್ಬೇಕು? ಇವತ್ತ ಇಚ್ಛೆ ಹೇಳಕ್ ಇಚ್ಛೆ ಪಡ್ತೀನಿ. ಯಾಕಂತ ಕೇಳಿದ್ರೆ ಇವತ್ತಿನ ಭವದೊಳಗ ಎಲ್ಲಿ ನೋಡ್ಲಕ್ ಹೋಯ್ತೇವಿ, ಏನ್ ನೋಡ್ಲಕ್ ಹೋಯ್ತೇವಿ? ನೋಡಿದ ರೊಕ್ಕ, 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 ಗುರು ರೊಕ್ಕ, ಶಿಷ್ಯ ರೊಕ್ಕ. ಇದಕ್ಕ ಸಂಸಾರದಾಗ ರೊಕ್ಕ ಬೇಕಿಲ್ಲ ಅಂತಿಲ್ಲ. ಅದಕ್ಕೆ ಇವತ್ತ ನಮ್ಮಂತ ಗುರುಗಳಿಗೆ ರೊಕ್ಕದ ಭಾಳ ಐತೆ. ನಮ್ಗೆ ರೊಕ್ಕ ಬೇಕು, ಫಸ್ಟ್ ರೊಕ್ಕ ಬೇಕು. ಲಾಕ್ ಇಲ್ಲ, ಕರೋಡ್ದ ಬೇಕು, ಕರೋಡ್ ಇಲ್ಲ, ಅದು ಬೇಕು, ಅದು ಬೇಕು, ಪೂರ ಹಿಂಗ. ಸಾಧು ಅರ್ಥಾತ್ ಸಾಧು ಏನಂತ ಕೇಳಿದ್ರೆ, ಸಾಧು ಅರ್ಥಾತ್ ಏನಂತ ಕೇಳಿದ್ರೆ, ಸಾಧು ಈ ಜೀವನದೊಳಗ ಸಾಧು, ಸಾಧನ, ಸಾಧು ಬಹಳ ದೂರ ಆಗ್ಲಿ, ಸಾಧುವಿಂದ ಪರೆ ಆಗು. ಜೀವನದೊಳಗ ನಿಮ್ಮಲ್ಲಿ ಬಂದಂತ ವ್ಯಕ್ತಿಗೊಂದ ದಾರಿದೀಪ ಆಗು, ಒಂದು ಜೀವನದೊಳಗ ಒಂದು ದಶಾ ತೋರ್ಸೋ ತಾಕತ್. ಇವತ್ತು ನಾವೇನ್ ಮಾಡಿದ್ದೀವಿ? ನಾವು ನಮ್ಮಂತ ಕಳ್ಳರು ಇವತ್ತು ಯಾರಿಲ್ಲ.
ನಾವು ಫಸ್ಟ್ ದುಡ್ಡು ಬೇಕು, ನಮ್ ಸಂಪತ್ತು ಬೇಕು. ಜಗಕ್ಕೆ ಒಂದು ದಾರಿ ದೀಪ, ಒಂದು ಜಗಕ್ಕೆ ಒಂದು ಗೈಡ್ ಕೊಡುವಂತ ವ್ಯಕ್ತಿ ಒಂದು ಸಾಧು. ಇವತ್ತು ಸಾಧು ಕಳೆದು ಗೈಡ್ ಕೊಡುವಂತ ವ್ಯಕ್ತಿ ಯಾರು ಈ ಭೂಲೋಕ? ಈ ಭೌತಿಕ ಗೈಡ್ ಕೊಡುವಂತ ವ್ಯಕ್ತಿ ಯಾರು? ಸಾಧು. ಸಾಧು ಇವತ್ತೇನ್ ಮಾಡಕತ್ತಾನ? ಯಾವ ನೆನ್ಪಿಟ್ಕೊರಿ ಇವತ್ತು. ಯಾಕಂತ ಕೇಳಿದ್ರೆ ಇವತ್ತ ಸಾಧು ಕಮ್ಮಿ ಇಲ್ಲ. ಪ್ರಾಚೀನ ಕಾಲದಾಗ ಎಲ್ಲೇ ಒಂದು ವ್ಯಕ್ತಿ ಒಂದು ಸಾಧು ಸಿಗ್ತಿದ. ಒಂದು 20 ವರ್ಷ ಕೆಳಗೆ, ಒಂದು 50 ವರ್ಷ ಕೆಳಗೆ ನೋಡ್ಬೇಕಾದ್ರೆ ಎಲ್ಲೇ ಒಂದು ಸಾಧು ಸಿಗ್ತದ, ಎಲ್ಲೇ ಒಂದು ಗುರು ಸಿಗ್ತದ. ಇವತ್ತು ಗುರುಗಳು ಲೆಕ್ಕ ಇಲ್ಲ. ಗಲಿ ಗಲಿ ಗುರು, ಗಲಿ ಗಲಿ ಒಂದು ಏರಿಯಾ ಗುರು, ಒಂದು ಗುಡೆ ಗುರು, ಗುರುಗಳ ಲೆಕ್ಕನೇ ಇಲ್ಲ, ಗುರುಗಳ ಲೆಕ್ಕನೇ ಇಲ್ಲ. ಹೆಜ್ಜೆ ಗುರು, ಹೆಜ್ಜೆ ಗುರು, ಹೆಜ್ಜೆ ಗುರು. ಬಾಬರೇ, ಸಾಬ್ರೆ, ನಾವು ಗುರು ಎದಕ್ಕೆ? ದಾಡಿ, ಜಟ, ಕಾವಿ ಅಂಗಿ, ಮಾಯ ಮುಗೀತು, ಮಾತು ಖತಮ್. 4 ತಿಂಗಳು ಮಾಡಿದ್ರೆ ದಾಡಿ ಬಂದು, 4 ತಿಂಗಳು ಮಾಡಿದ ದಾಡಿ ಬಂದು ಮಾತು ಮುಗೀತು. ಇದು ಕಬಡ್ಡಿ ಹಚ್ಚಿ ಶಾಂಪೂ ತೊಳೆದ್ರು ಸಾಗುತ್ತೆ. ಇಲ್ಲಿ ಎಲ್ಲಕ್ಕಿಂತ ಸ್ವಲ್ಪ ಕಾವಿ ಕಾವಿ ಹಾಕಿದ್ರೆ ಜಟ ಬಿಟ್ಟು ಮಾತು ಮುಗೀತು. ಸಾಧು ಈ ಸಾಧನ ಇವತ್ತು ಯಾಕೆ ಎಚ್ಚರಿಕೆ ಕೊಡೋದು? ಸ್ವಲ್ಪ ನಿಮ್ಗೆ ದಶೆ ಥೋಡ ಚೇಂಜ್ ಐತೆ, ಸ್ವಲ್ಪ ನೆನಪು ಕೊಡೋದು ನೀವು. ಆದ್ರೆ ಇವತ್ತು ನಾವು ಓಡೋದು ಬೇಕಾಗಿಲ್ಲ. ಇಲ್ಲಿ ಹನೋ ಸಾಧು, ಅಲ್ಲಿ ಹನೋ ಸಾಧು, ಅಲ್ಲಿ ಸಿಗ್ತಾನೋ. ನಾವು ಓಡೋದು ಕರೆಕ್ಟ್ ಅದ, ನಾವು ಬೆನ್ನತ್ತ ಕರೆಕ್ಟ್ ಅದ, ಬಟ್ ಅಲ್ಲಿ ನಮ್ಮ ದಶ ದಿಶೆ ಸಿಗೋದು. ನಾವು ಓಡೋದು ಮುಕ್ತಿ ಇಲ್ಲಿ ಸಿಗ್ತದೋ, ಮುಕ್ತಿ ಅಲ್ಲಿ ಸಿಗ್ತದೋ, ಅಲ್ಲಿ ಗಿನ ಸಿಗ್ತದೋ, ಇಲ್ಲಿ ಗಿನ ಸಿಗ್ತದೋ, ಓಕೆ, ನಾವು ಓಡೋದು ಓಕೆ ಅದ. ಬಟ್ ಅಲ್ಲಿ ದಶ ದಿಶಾ ಕರೆಕ್ಟ್ ಇಲ್ಲೇ. ನಾವು ದಾಡಿ ನೋಡಿದೇವಿ, ಕಾವಿ ನೋಡಿದೇವಿ, ಬಟ್ ನಾವು ಯಾರು ಭವನ ನೋಡೋದಿಲ್ಲ, ಯಾರು ಕರ್ಮ ನೋಡೋದಿಲ್ಲ. ಅಲ್ಲಿ ದಾಡಿ ನೋಡಿ ಒಂದು ಕಾವಿ ನೋಡ್ಬಿಡ್ತೀವಿ. ಸ್ವಲ್ಪ ಚೇಂಜ್ ಅದ ನೋಡಿ ಅವರೇ ಬಾಬ್ರೆ, ಚೇಂಜ್ ಅದ. ಯಾಕೆ ಭಗವಂತ ಇಂಥ ಕಲಿಯುಗ, ಈ ಕಲಿಯುಗಂತ ಯೋಗ ಮತ್ತೆ ಯಾವ ಯೋಗ ಸಿಗಲ್ಲ. ಸತ್ಯಯುಗ, ದ್ವಾಪರ ಯುಗ, ತ್ರೇತಾಯುಗದಾಗ ಒಂದಕ್ಕೊಂದಕ್ಕೆ ಅನ್ನ ಸಿಗ್ತಿಲ್ಲ, ನೀರು ಸಿಗ್ತಿಲ್ಲ. ಈ ಕಲಿಯುಗದೊಳಗೆ ಹರ ವ್ಯಕ್ತಿ ಲಖಪತಿ, ಹರ ವ್ಯಕ್ತಿ ಬುದ್ಧಿವಾನ್, ಹರ ವ್ಯಕ್ತಿ ಬಲ್ ಹರ ವಸ್ತು ಅದ. ಪ್ರಾಚೀನ ಕಾಲದೊಳಗ ಸತ್ಯಯುಗದಾಗ ಏನಿತ್ತು, ದ್ವಾಪರದಾಗ ಏನಿತ್ತು, ತ್ರೇತಾಯುಗದಾಗ ಏನಿತ್ತು, ಇವತ್ತು ನಮ್ಮಲ್ಲಿ ಏನಿಲ್ಲ. ನಾವೆಲ್ಲ ಭಾಳ ಪರಮಾತ್ಮ ಭಾಳ ಕೊಟ್ಟನ. ಅದು ನಮ್ಮ ದಶ ದಿಶಾ ಒಂದು ನಮ್ಮ ಹಾದಿಲಿ ನಾವು ಜೀವನ ನಾವು ಏನ್ ಮಾಡ್ಬೇಕಂತ ಕೇಳಿದ್ರೆ, ನಾನು ಯಾರು ಅರ್ಥ ಸ್ವಲ್ಪ ನೀವು ಯಾರ ಕ್ವಶನ್ ಕೇಳ್ಬೋದು ನಂಗೆ. ಅವ್ರ ನಂಗೆ ಏನು ಕೇಳ್ಬೋದು, ಕೇಳ್ರಿ ನಂಗೆ ಹಂಗ ಹೇಳ್ತತೆ. ನಾನು ಯಾರು ಅರ್ಥಾತ್ ಜೀವನ ಸಿಕ್ಕದಕ್ಕೆ ಬಹಳ ಅದ್ಭುತ. ಯಾವಾಗ ಯಾವಾಗ ಈ ಜನ್ಮ ಸಿಕ್ಕ ಬಳಿಕ ನಮ್ಮ ಜೀವನಕ್ಕೆ ನಾವು ಯಾಕೆ ಬಂದ್ವಿ ಅಂತ ಕೇಳಿದ್ರೆ ಮುಕ್ತಿಕ್ಕೆ. ಮಾನವನ ಮುಖ್ಯ ಭಕ್ತಿಯ ಕಾರಣ, ಮಾನವನ ಮುಖ್ಯ ಭಕ್ತಿಯೇ. ನಮ್ಮ ಜೀವನ ನಮ್ಮ ಕಮ ಏನಕ್ಕೆ ಕೇಳಿದ್ರೆ ಭಕ್ತಿ. ನಾವು ಏನ್ ಜಗದಾಗ ಏನ್ ಸಂಪತ್ತು ಕಮ ಸಿಕ್ಕಿದೇವೋ ಅದನ್ನ ಬಿಟ್ಟು ನಡೆದ ಬಳಿಕ.